ನಮಸ್ಕಾರ, JANA DANI ವಾಹಿನಿಗೆ ಸ್ವಾಗತ. ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕಿನ ಏನು ಗ್ರಾಹಕರಿದ್ದಾರೆ ಅವ್ರಿಗೆಲ್ರಿಗೂ ಕೂಡ ಒಂದು ಸಂತೋಷದ ಮತ್ತು ಶುಭ ಸಮಾಚಾರ ಇದೆ ಅಂತ ಹೇಳ್ಬೋದು. ಪ್ರಮುಖವಾಗಿ ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕು ದೇಶದ ಪ್ರತಿಷ್ಠಿತ ಒಂದು ಕಾಸ್ಮೋ ಬ್ಯಾಂಕ್ ಅನ್ನುವಂಥದ್ದರ ಜೊತೆಗೆ ವಿಲೀನ ಆಗ್ತಾ ಇದೆ. ಇದ್ರ ಜೊತೆಗೇ ಇಲ್ಲಿ ಇಟ್ಟಿರುವಂಥ ಹಣಕ್ಕೂ ಕೂಡ ಒಂದು ರಕ್ಷಣೆ ಸಿಗ್ತಾ ಇದೆ, ಗ್ರಾಹಕರಿಗೆ ಸಿಬ್ಬಂದಿಗೂ ಕೂಡ ಇದರಿಂದ ಒಳ್ಳೆಯದಾಗ್ತಾ ಇದೆ. ಹೀಗಾಗಿ ಸಕಾಲಕ್ಕೆ ಒಂದು ಸೂಕ್ತ ನಿರ್ಧಾರವನ್ನು ತೆಗೆದುಕೊಳ್ಳೋದರ ಮೂಲಕ ಒಂದು ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕಿನ ಗ್ರಾಹಕರ ಒಂದು ಅಸ್ತಿತ್ವ ಮತ್ತು ಅವರ ಒಂದು ಜೀವನದಲ್ಲಿ ಭರವಸೆ ಮೂಡಿಸುವಂಥ ಕೆಲಸಕ್ಕೆ ಆಡಳಿತ ಮಂಡಳಿ ಈಗ ಹೆಜ್ಜೆಯನ್ನು ಇಟ್ಟಿದೆ. ಇದರ ಬಗ್ಗೆ ಮಾಹಿತಿಯನ್ನು ಪಡೆಯೋದರ ಉದ್ದೇಶದಿಂದ JANA DANI ವಾಹಿನಿ ಇವಾಗ ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ನ ಆಡಳಿತ ಮಂಡಳಿ ಅಧ್ಯಕ್ಷರಾಗಿರುವಂಥ ಕೃಷ್ಣ ಅವರು ಹೀಗೆ ಎಲ್ಲರ ಜೊತೆ ಒಂದು ಮಾತನಾಡುವ ಮೂಲಕ ಒಟ್ಟಾರೆ ಆಗ್ತಾ ಇರುವಂಥ ಬದಲಾವಣೆ ಏನು, ಗ್ರಾಹಕರಿಗೆ ಸಿಗ್ತಾ ಇರುವಂಥ ಲಾಭ ಏನು ಅನ್ನುವಂಥದ್ದನ್ನು ಈಗ ತಿಳಿದುಕೊಂಡು ಬರೋಣ ಬನ್ನಿ. ನಮ್ಮ ಜೊತೆಗೆ ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ನ ಡೆಪ್ಯೂಟಿ ಜನರಲ್ ಮ್ಯಾನೇಜರ್ ರಮೇಶ್ ಅವರಿದ್ದಾರೆ. ಈ ಬ್ಯಾಂಕಿನ ವ್ಯವಹಾರಗಳನ್ನು ಸಂಪೂರ್ಣವಾಗಿ ನೋಡ್ಕೊಳ್ತಾ ಇರುವಂಥವ್ರು. ಅವರು ಇವಾಗ 29ನೇ ತಾರೀಕು ನಡೆಯುವಂಥ ಒಂದು AGM ಏನಿದೆ ಅದರ ಬಗ್ಗೆ ನಮ್ಮ ಜೊತೆಗೆ ಮಾಹಿತಿಯನ್ನು ಹಂಚ್ಕೊಳ್ತಾರೆ. ಸರ್ ನಮಸ್ಕಾರ. ಸರ್, 29ನೇ ತಾರೀಕು ನಡೆಯುವಂಥ AGM ಏನಿದೆ, ಇದರ ಮಹತ್ವ ಏನು?
ಸಹಕಾರಿ ಬ್ಯಾಂಕುಗಳ ಕಾಲಘಟ್ಟದಲ್ಲಿ ನಾವು ಆಲೋಚನೆ ಮಾಡ್ತಾ ಹೋದಾಗ ಒಂದು ಹಂತದಲ್ಲಿ ಸ್ಮಾಲ್ is beautiful ಅಂತಿತ್ತು. ಆಮೇಲೆ ಬರ್ತಾ ಬರ್ತಾ ಅದರದ್ದು ಇದು ಬದಲಾವಣೆ ಆಗ್ತಾ ಹೋಗಿದೆ. ಈಗ ಬಿಗ್ is beautiful ಅಂತ. ಆಮೇಲೆ ಗ್ಲೋಬಲ್ ವಿಲೇಜ್ ಅನ್ನೋ ಒಂದು ಕಾನ್ಸೆಪ್ಟ್, ಟೆಕ್ನಾಲಜಿ ಇಂಪ್ರೂವ್ 2000 ಇಸ್ವಿ ಮೇಲೆ ಟೆಕ್ನಾಲಜಿಯಲ್ಲಿ ಮಹತ್ವರಾದ ಬದಲಾವಣೆಗಳಿಗೆ ಸಹಕಾರಿ ಬ್ಯಾಂಕುಗಳು ಸ್ಪಂದಿಸಲಿಕ್ಕೆ ಕಷ್ಟ ಆಗ್ತಾ ಹೋಯಿತು ಮುಂದೆ ಮುಂದಕ್ಕೆ. ಅಲ್ಲಿವರೆಗೆ ಸಣ್ಣ ಸಣ್ಣ ಯೂನಿಟ್ಗಳು, ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ಗಳಾಗಿರಬಹುದು, PACS primary agriculture cooperative ಸೊಸೈಟಿಗಳಾಗಬಹುದು. ಕಾಲಾನಂತರ ನಾವೆಲ್ಲ ಟೆಕ್ನಾಲಜಿಯಲ್ಲಿ ಅಷ್ಟು ಮುಂದೆ ಹೋಗಲಿಕ್ಕೆ ಕೋಟ್ಯಂತರ ರೂಪಾಯಿ ಇನ್ವೆಸ್ಟ್ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇದು ನಮ್ಮ ಬ್ಯಾಂಕ್ ಅಂತಲ್ಲ, ಸಹಕಾರಿ ಕ್ಷೇತ್ರದಲ್ಲೇ ಇದಾಯಿತು. ಇದನ್ನು ಮನ್ಗಂಡೆ ಆಮೇಲೆ ನಮಗೆ ಡ್ಯುಯಲ್ ಕಂಟ್ರೋಲ್ ಇತ್ತು. ಒಂದು ಬದಿ ರಿಸರ್ವ್ ಬ್ಯಾಂಕು ಬ್ಯಾಂಕಿಂಗು, ಅಡ್ಮಿನಿಸ್ಟ್ರೇಟಿವ್ ಬಂದಾಗ ಕೋಆಪರೇಟಿವ್ ಡಿಪಾರ್ಟ್ಮೆಂಟಿಂದ. ಅದರಲ್ಲಿ ಸ್ವಲ್ಪ ತಾಳಮೇಳ ಹೊಂದ್ಕೊಳ್ಳೋಕ್ಕೆ ಆಗ್ತಾನೇ ಇರಲಿಲ್ಲ. ಯಾಕೆ ಅಂತ ಹೇಳಿದ್ರೆ ರಿಸರ್ವ್ ಬ್ಯಾಂಕಿನ ರೀತಿ ನೀತಿಗಳು ಫಾಸ್ಟಾಗಿ ಹೋಗ್ತಾ ಇದ್ದಾಗ ಸಹಕಾರಿ ನಮ್ಮ ಇಲಾಖೆಯ ಇದರದ್ದು ನಿಧಾನ ಆಗ್ತಾ ಇತ್ತು. ಅಲ್ಲಿಗೆ ಹಾಗಾಗಿ BR ಆ್ಯಕ್ಟನ್ನು ಅಮೆಂಡ್ ಮಾಡ್ತು ಸೆಂಟ್ರಲ್ ಗೌರ್ಮೆಂಟು. ಅದ್ರ ಪ್ರಕಾರ ಬ್ಯಾಂಕ್ ಯಾವುದು ಬ್ಯಾಂಕಿಂಗ್ ರೆಗ್ಯುಲೇಷನ್ ಆ್ಯಕ್ಟಲ್ಲಿ ರಿಜಿಸ್ಟರ್ ಆಗಿರುತ್ತೋ ಅವೆಲ್ಲ ಬ್ಯಾಂಕುಗಳು ಬ್ಯಾಂಕಿಂಗಿಗೆ ಮಾತ್ರ, ರಿಸರ್ವ್ ಬ್ಯಾಂಕಿಗೆ ಮಾತ್ರ ಆನ್ಸರಬಲ್ ಅನ್ನೋ ಥರದಲ್ಲಿ ಮಾಡಿಫೈ ಮಾಡ್ತು.
ಆ ಕಾಲಘಟ್ಟದಲ್ಲಿ ನಮಗೆ ತೊಂದರೆ ಯಾಕಾಯಿತು ಅಂತ ಹೇಳಿದ್ರೆ, ನಾನು ಮೊದಲೇ ಹೇಳಿದ ಹಾಗೆ ಗ್ಲೋಬಲ್ ವಿಲೇಜ್ ಅನ್ನೋ ಕಾನ್ಸೆಪ್ಟಲ್ಲಿ ಟೆಕ್ನಾಲಜಿ ತುಂಬ ಮುಂದೆ ಹೋಯಿತು, ಪ್ರೈವೇಟ್ ಸೆಕ್ಟರ್ ಬ್ಯಾಂಕುಗಳು ತುಂಬ ಬಂದು, ಒಂದು ಕಾಲದಲ್ಲಿ ಯಾವ ವ್ಯಕ್ತಿಗೆ ನ್ಯಾಷನಲೈಸ್ ಬ್ಯಾಂಕಿನ ಬಾಗಿಲು ತಟ್ಟಲಿಕ್ಕೆ ಆಗ್ತಾ ಇರಲಿಲ್ಲ ಸಾಮಾನ್ಯ ವ್ಯಕ್ತಿಗೆ. ಅಂಥ ಸಂದರ್ಭದಲ್ಲಿ ಕೋಆಪರೇಟಿವ್ ಬ್ಯಾಂಕುಗಳು ಅವರಿಗೆ ಆಪದ್ಬಾಂಧವ ಆಗಿದ್ದು, ಈಗ ಸಣ್ಣ ಸಣ್ಣ ವ್ಯಾಪಾರಿಗಳಿಂದ ಹಿಡಿದು ಎಲ್ಲರಿಗೂ ಬ್ಯಾಂಕಿಂಗ್ ರೀಚ್ ಆಗ್ತಾ ಇದೆ ಪ್ರೈವೇಟ್ ಸೆಕ್ಟರ್ ಬ್ಯಾಂಕುಗಳೆಲ್ಲ. ಈ ಸ್ಥಿತ್ಯಂತರದಲ್ಲಿ ಪರ್ಟಿಕ್ಯುಲರ್ಲಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ಗಳ ಎಕ್ಸಿಸ್ಟೆನ್ಸ್ ಅನ್ನೋದೇ ಬಹಳ ಕಷ್ಟದ ಸ್ಥಿತಿಯಲ್ಲಿದೆ. ಒಂದು ಸ್ವಲ್ಪ ಬಡ್ಡಿ ಜಾಸ್ತಿ ಕೊಡ್ತಿದ್ದು ನ್ಯಾಷನಲೈಸ್ ಬ್ಯಾಂಕಿಗಿಂತ, ಹಾಗೆ ಸಾಲ ತಗೊಳ್ಳೋರಿಗೆ ಒಂಚೂರು ಬಡ್ಡಿ ಜಾಸ್ತಿ ಇರ್ತಿತ್ತು, ಮ್ಯಾನೇಜ್ ಆಗ್ತಾ ಇತ್ತು. ಕಾಲಘಟ್ಟದಲ್ಲಿ ಇದರದ್ದೆಲ್ಲ ಬದಲಾವಣೆಗಳಿಗೆ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ಗಳು ಹೊಂದ್ಕೊಳ್ಳೋಕ್ಕೆ ಕಷ್ಟ ಆಗ್ತಾ ಇದೆ. ಹಾಗಾಗಿ ಏನಾಗ್ತಾ ಇದೆ, ಬಿಸ್ನೆಸ್ಸಲ್ಲಿ ಸಾಲ ತಗೊಂಡವರು ಸರಿಯಾಗಿ ಮರುಪಾವತಿ ಮಾಡದಿದ್ದಾಗ ನಮ್ಮ ಲೀಗಲ್ ಇದಾಗಿ ಮುಂದೆ ಹೋಗೋದಾಗಲಿ ಇವೆಲ್ಲದ ತೊಂದರೆಯಿಂದ ಏನಾಯಿತು, ಎಲ್ಲ ಬ್ಯಾಂಕುಗಳಿಗೆ ಹಿನ್ನಡೆ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಸೆಂಟ್ರಲ್ ಗೌರ್ಮೆಂಟಿನ ಮತ್ತು ರಿಸರ್ವ್ ಬ್ಯಾಂಕಿನ ರೀತಿ ನೀತಿಗಳೇ ಆಗಿದ್ದಾವೆ. ದೇಶದಲ್ಲಿ 1514 ಕೋಆಪರೇಟಿವ್ ಬ್ಯಾಂಕುಗಳು ಈಗಿದ್ದಾವೆ. 1540 ಇದ್ದಿದ್ದು ಎಲ್ಲ ಲೈಸೆನ್ಸ್ ಕ್ಯಾನ್ಸಲ್ ಆಗಿ 1514 ಇದೆ. ರಿಸರ್ವ್ ಬ್ಯಾಂಕಿನ ರೀತಿ ನೀತಿ ಪ್ರಕಾರ 2025ಕ್ಕೆ ಒಂದು 500 ಕೋಆಪರೇಟಿವ್ ಬ್ಯಾಂಕು, 2030ರಷ್ಟೊತ್ತಿಗೆ ಬಲಿಷ್ಠವಾದ ಒಂದು 50ರಿಂದ 100 ಕೋಆಪರೇಟಿವ್ ಬ್ಯಾಂಕು, ಅದಕ್ಕಿಂತನೂ ಕಡಿಮೆ ಮಾಡಲಿಕ್ಕೆ ಆಲೋಚನೆ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಟೆಕ್ನಾಲಜಿ ಇನ್ವೆಸ್ಟ್ ಮಾಡಲಿಕ್ಕೆ ನಮ್ಮಂಥ ಬ್ಯಾಂಕುಗಳಿಗೆ ಹೈ ಇದರಲ್ಲಿ ಸಾಧ್ಯ ಆಗ್ತಾ ಇಲ್ಲ. ಆಮೇಲೆ ಯುವ ಜನಾಂಗ ಯಾರೂ ಸಹ ಕೋಆಪರೇಟಿವ್ ಬ್ಯಾಂಕ್ಗಳಲ್ಲಿ ಬ್ಯಾಂಕಿಂಗ್ ವ್ಯವಹಾರ ಮಾಡಲಿಕ್ಕೆ ಬರ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಎಲ್ಲರಿಗೂ ಕಾಲದ ಸಮಯದ ಒತ್ತಡ, ಯಾರೂ ಬ್ಯಾಂಕಿಗೆ ಬಂದು ವ್ಯವಹಾರ ಮಾಡುವಂಥ ಸಂದರ್ಭ ಇಲ್ಲ. ಎಲ್ಲರೂ ಮೊಬೈಲ್ನಲ್ಲಿ ನೆಟ್ಟಲ್ಲಿ ಮುಗಿಸುವಂಥ ಇದಿದೆ. ಆ ಟೆಕ್ನಾಲಜಿ ನಿಮಗೆ ಕೊಡೋಕ್ಕಾಗದೇ ಇರೋದ್ರಿಂದ ಈಗ ಎಲ್ಲ ಬ್ಯಾಂಕುಗಳು ದೊಡ್ಡ ಬ್ಯಾಂಕುಗಳಾಗಿ ಯಾವ ಬ್ಯಾಂಕುಗಳಿದೆ ಅದ್ರ ಜೊತೆ ಮರ್ಜ್ ಆಗೋದು ಒಳ್ಳೆಯದು. ನಮ್ಮ ಬ್ಯಾಂಕಿಗೆ ಅನ್ಫಾರ್ಚುನೇಟ್ ಆ ರಿಸರ್ವ್ ಬ್ಯಾಂಕಿನ ಆಲ್ ಇನ್ಕ್ಲೂಸಿವ್ ಡೈರೆಕ್ಷನ್ಸ್ ಜುಲೈ 24, 2023ಕ್ಕೆ ಇಶ್ಯೂ ಆದಾಗ ಸಹಜವಾಗಿಯೇ ಬೇರೆ ಕೋಆಪರೇಟಿವ್ ಬ್ಯಾಂಕಲ್ಲಿ ಆಗಿರುವಂಥ ಎಡವಟ್ಟುಗಳು ನಮ್ಮಲ್ಲೂ ಆಗಿದೆ ಅಂಥೇಳಿ ಜನರಲ್ ಡಿಪಾಸಿಟ್ರಲ್ಲಿ ಆತಂಕ ಇತ್ತು. ಬಟ್ ನಮ್ಮ ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿ ಸದಸ್ಯರು ಕ್ಷಿಪ್ರ ನಿರ್ಧಾರ ತೊಗೊಂಡ್ರು. ವಿತಿನ್ 2 ಡೇಸ್ ನಾವು ರಿಸರ್ವ್ ಬ್ಯಾಂಕಿಗೆ ಹೋಗಿಲ್ಲ, ನಾವು ಇದನ್ನು ಇನ್ನೂ ಕಂಟಿನ್ಯೂ ಮಾಡಲಿಕ್ಕೆ ಸ್ವಲ್ಪ ಕಷ್ಟನೇ ಇದೆ, ಹಾಗಾಗಿ ನಾವು ಮರ್ಜರಿಗೆ ನಾವು ರೆಡಿ ಇದ್ದೇವೆ ಅಂತ ಹೇಳ್ಬಿಟ್ಟು. ಹಾಗೆಯೇ ಬಾಂಬೆಯಿಂದ 2-3 ಕೋಆಪರೇಟಿವ್ ಬ್ಯಾಂಕುಗಳು ಆಸಕ್ತಿಯಿಂದ ಮುಂದೆ ಬಂದರು. ಥಾಣೆ ಜನತಾ ಸಹಕಾರಿ ಬ್ಯಾಂಕು ಮತ್ತು Cosmos cooperative bank from Pune. ಈಗಾಗಲೇ ನನ್ನ CEO ಅವರು ಹೇಳಿದಾಗೆ Cosmos ಕೋಆಪರೇಟಿವ್ ಬ್ಯಾಂಕ್ ಸುಮಾರು 117 ವರ್ಷಗಳ ಇತಿಹಾಸ ಇರುವಂಥದ್ದು, 170 ಬ್ರ್ಯಾಂಚು, 3700ಕ್ಕೂ ಹೆಚ್ಚು ಸಿಬ್ಬಂದಿ, 30,000 ಕೋಟಿ ಟರ್ನ್ ಓವರ್ ಇರುವಂಥದ್ದು.
ಗ್ರಾಸ್ ಪ್ರಾಫಿಟಲ್ಲಿ ಆಗಲಿ ನೆಟ್ ಪ್ರಾಫಿಟಲ್ಲಿ ಒಳ್ಳೆ ಸಾಧನೆ ಮಾಡ್ತಿರುವಂಥ ಬ್ಯಾಂಕು. ಆ ಬ್ಯಾಂಕ್ ಜೊತೆ ಮರ್ಜಾದಾಗ ನಮ್ಮ ಬ್ಯಾಂಕಿನ ಸದಸ್ಯರ, ಡಿಪಾಸಿಟರ, ಗ್ರಾಹಕರ, ನಮ್ಮ ಸಿಬ್ಬಂದಿ ವರ್ಗದವರ ಹಿತ ಖಂಡಿತವಾಗಿಯೂ ನಮಗೆ ಒಳ್ಳೆಯದಾಗತ್ತೆ ಅಂತ ಹೇಳಿ ಆಡಳಿತ ಮಂಡಳಿ ಮನಗಂಡು ಕೂಡಲೇ ನಿರ್ಧಾರ ತಗೊಳ್ತು. ತಗೊಂಡು ನಾವು RBIಗೆ ನಮ್ಮ ಒಪ್ಪಿಗೆ ಹೇಳೋದು, ಇಲ್ಲ ನಾವು ರೆಡಿ ಇದ್ದೇವೆ ಮರ್ಜ್ ಆಗಲಿಕ್ಕೆ ಅಂತ. ಅದೇ ರೀತಿ ಅವರು ಸಹ ಸ್ಪಂದನೆ ಮಾಡಿದ್ರು. COSMOS ಕೋಆಪರೇಟಿವ್ ಬ್ಯಾಂಕ್ ಅಧ್ಯಕ್ಷರು ಸಾಕಷ್ಟು ಬಾರಿ ವಿಸಿಟ್ ಮಾಡಿದ್ರು. ಆಮೇಲೆ ಡ್ಯೂ ಡೆಲಿಜೆನ್ಸ್ ಆಗಿದೆ. ಇಲ್ಲಿ ಪ್ರಕ್ರಿಯೆಯಲ್ಲಿ ಏನು ಅಂತ ಹೇಳಿದ್ರೆ, ಯಾರು ಷೇರುದಾರರು ಇರ್ತಾರೆ ಅವರು ಮಾಲೀಕರ, ಬ್ಯಾಂಕಿನ ಮಾಲೀಕರು, ಆ ಬ್ಯಾಂಕಿನ ಮಾಲೀಕರು ಮತ್ತು ನನ್ನ ಬ್ಯಾಂಕಿನ ಮಾಲೀಕರು ಅವರಿಬ್ಬರು ಒಪ್ಪಿಗೆ ಕೊಟ್ಟ ಮೇಲೆ ಅದು ರಿಸರ್ವ್ ಬ್ಯಾಂಕಿಗೆ ಹೋಗುತ್ತೆ ಈ ಪ್ರಸ್ತಾವನೆ. ಹಾಗಾಗಿ 29ನೇ ತಾರೀಕು ನಾವು ವಿಶೇಷ ಸರ್ವಸದಸ್ಯರ ಸಭೆ ಏರ್ಪಡಿಸಿದ್ದೇವೆ. Poornima convention hall, Jayanagar 4th block complex ಹತ್ರ ಇದೆ. ಅಲ್ಲಿ ಎಲ್ಲ ನಿಯತ ಸದಸ್ಯರು ಅಂದರೆ ರೆಗ್ಯುಲರ್ ಮೆಂಬರ್ಸಿಗೆ ಅವಕಾಶ ಇರುತ್ತೆ ವೋಟ್ ಮಾಡಲಿಕ್ಕೆ. ಅವತ್ತು ಬಂದು ಎಲ್ಲರೂ ಈ ಮರ್ಜರ್ ಪ್ರಪೋಸಲ್ ಬಗ್ಗೆ ತಮ್ಮ ಸಹಮತಿ ಇದೆ ಅಂತ ಹೇಳಿಬಿಟ್ಟು ದಯವಿಟ್ಟು ಮತದಾನ ಮಾಡದಲ್ಲಿ ಗ್ರಾಹಕರ, ಡಿಪಾಸಿಟ್ಟುದಾರರ ಅಥವಾ ನಮ್ಮ ಶೇರ್ ಹೋಲ್ಡರ್ಸ್ ಆಗಿರಬಹುದು, ಸಿಬ್ಬಂದಿ ಆಗ್ಬೋದು, ಖಂಡಿತ ಎಲ್ಲರಿಗೂ ಒಳ್ಳೆಯದಾಗತ್ತೆ. ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕಿನ ಎಕ್ಸಿಸ್ಟೆನ್ಸ್ ಒಂದು ಭಾವನಾತ್ಮಕವಾಗಿ ಆಲೋಚನೆ ಮಾಡಿದಾಗ ಸಹಜವಾಗಿಯೇ ಬೇಜಾರಾಗತ್ತೆ. ಯಾಕಂದರೆ ಸಾಕಷ್ಟು ನ್ಯಾಷನಲೈಸ್ ಬ್ಯಾಂಕ್ಗಳು ಮರ್ಜರ್ ಆದಾಗ ನಮ್ಮ ಕರ್ನಾಟಕದ, ಅದರಲ್ಲೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒರಿಜಿನೇಟ್ ಆಗಿರುವಂಥ ಯಾವ ಬ್ಯಾಂಕುಗಳದ್ದು ಎಕ್ಸಿಸ್ಟೆನ್ಸೇ ಇಲ್ಲ ಈಗ, except Canara bank, Syndicate bank merge ಆಗಿದ್ದು ಬಿಟ್ಟರೆ ಮತ್ತೆಲ್ಲ ಸಹಜವಾಗಿ ಉತ್ತರ ಪ್ರದೇಶ, ಉತ್ತರ ದೇಶಗಳದ್ದ, ಉತ್ತರ ರಾಜ್ಯಗಳದ್ದ ಸ್ಥಾಪನೆಯಾದ ಬ್ಯಾಂಕುಗಳ ಜೊತೆ ಮರ್ಜ್ ಆಗಿದೆ. ನಮ್ಮಲ್ಲೇ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಅನ್ನೋದು ಒಂದು ಹೆಮ್ಮೆ ಬ್ಯಾಂಕ್ ಆಗಿತ್ತು. ಯಾರು ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಅಂತಿಲ್ಲ, ಮೈಸೂರು ಬ್ಯಾಂಕು ನಮ್ಮ ಬ್ಯಾಂಕು ಅಂತಿದ್ದರು. ಅಂಥದ್ದು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಮರ್ಜ್ ಆದಾಗ ಸಹಜವಾಗಿ ಭಾವನಾತ್ಮಕವಾಗಿ ಇದಾಗತ್ತೆ. ಮತ್ತು ನಮ್ಮ ಬ್ಯಾಂಕು ಅಷ್ಟು ವರ್ಷಗಳಿಂದ ಚ್ಯುತಿ ಇಲ್ಲದೆ ಸೇವೆ ಸಲ್ಲಿಸಿತ್ತು. ಮತ್ತು ಯಾವ ನಮ್ಮ ಸದಸ್ಯರು, ಆಡಳಿತ ಮಂಡಳಿಯವರಾಗಲಿ ಎಲ್ಲರೂ ನಮ್ಮ ಸಿಬ್ಬಂದಿನ ಒಂಥರ ಮನೆ ಮಕ್ಕಳ ಥರನೇ ಪ್ರೀತಿಯಿಂದ ಮಾತಾಡಿಸುವಂಥವ್ರೆ. ಈಗಲೂ ಸಹ ತುಂಬ ಜನ ಡಿಪಾಸಿಟ್ರಿಗೆ ನಮ್ಮ ನೇಮ್ ಹೋಗುತ್ತೇನಪ್ಪ ಅನ್ನೋ ಒಂದು ಆತಂಕ ಇದೆ. ಬಟ್ ಕೆಲವೊಮ್ಮೆ ಅದು ಅನಿವಾರ್ಯ ಆಗತ್ತೆ. ಯಾಕೆ ಅಂತ ಹೇಳಿದ್ರೆ ಇಂದಿನ ಕಾಲಘಟ್ಟನೆ ಆ ರೀತಿ ಇದೆ. ಇವತ್ತು ಸ್ಪೀಡಾಗಿ ಹೋಗಲೇಬೇಕಷ್ಟೇ, ನಮಗಾಗಿಲ್ಲ ಅಂದರೆ ನಾವು ಹಿಂದುಳಿದ್ಬಿಡ್ತೀವಿ. ಹಾಗಾಗಿ ಈ ಏನು ಮರ್ಜರ್ ವಿಲೀನ ಮಾಡ್ತಿದ್ದೀವಿ ಅದು ಅನಿವಾರ್ಯ ಆಗಿರೋದ್ರಿಂದ ಎಲ್ಲ ಸದಸ್ಯರು ಅವತ್ತು ಬಂದ್ಬಿಟ್ಟು ವಿಲೀನ ಪ್ರಕ್ರಿಯೆಗೆ ತಮ್ಮ ಸಹಮತಿನ ಮತದಾನದ ಮೂಲಕ ಸೂಚಿಸಬೇಕು ಅಂತ ಕೇಳ್ಕೊಳ್ತೀನಿ. ಇದರಿಂದ ಎಲ್ಲರಿಗೂ ಒಳ್ಳೆಯದಾಗತ್ತೆ sir.
Thank you sir. ಇದು ರಮೇಶ್ ಅವರ ಮಾತು. ಪರಿಸ್ಥಿತಿಯ ಒಂದು ಅನಿವಾರ್ಯತೆ ಹಿನ್ನೆಲೆಯಲ್ಲಿ COSMOS ಬ್ಯಾಂಕ್ ಜೊತೆಗೆ ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ ವಿಲೀನ ಆಗ್ತಾ ಇದೆ. ಇದರಿಂದ ಒಟ್ಟಾರೆ ಗ್ರಾಹಕರಿರ್ಬೋದು, ಸಿಬ್ಬಂದಿ ಇರ್ಬೋದು, ಎಲ್ರಿಗೂ ಕೂಡ ಇದು ಅನುಕೂಲ ಆಗತ್ತೆ ಅನ್ನುವಂಥದ್ದು.
ಮತ್ತು ಎಲ್ಲೋ ಒಂದು ಕಡೆ ಈ ಇವತ್ತಿನ ಬದಲಾದ ಪರಿಸ್ಥಿತಿ, ತಂತ್ರಜ್ಞಾನದ ಬದಲಾವಣೆ ಇರ್ಬೋದು, ಯುವ ಜನಾಂಗದ ಮನಸ್ಥಿತಿ ಇರ್ಬೋದು, ಹೀಗೆ ಬೇರೆ ಬೇರೆ ಕಾರಣದಿಂದ ಎಲ್ಲೋ ಒಂದು ಕಡೆ ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ ತನ್ನ ಒಂದು ಐಡೆಂಟಿಟಿಯನ್ನು ಕಳೆದುಕೊಂಡರೂ ಕೂಡ ಗ್ರಾಹಕರು ಮತ್ತು ಪರಿಸ್ಥಿತಿಯ ಒಂದು ಅನಿವಾರ್ಯತೆಯ ದೃಷ್ಟಿಯಿಂದ ಈ ವಿಲೀನ ಅನಿವಾರ್ಯ ಅನ್ನುವಂಥ ಮಾತನ್ನು ರಮೇಶ್ ಅವರು ಹೇಳಿದ್ದಾರೆ. ಜನದನಿ ವಾಹಿನಿಗಾಗಿ ಜಯತೀರ್ಥ ಅವ್ರ ಜೊತೆಗೆ ನಾನು ಹನುಮೇಶ್ ಕೆ ಯಾವಗಲ್.